ಓಂ ಶಾಂತಿ. ನಾವೀಗ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಸ್ಥಿತಿಯಲ್ಲಿ ಸ್ಥಿತಾಗಿ ಅಂತಿಮ ಸಮಯದಲ್ಲಿ ಸಂಪೂರ್ಣ ತೇರ್ಗಡೆ ಆಗಬೇಕು. ಅಂತಿಮ ಸಮಯದಲ್ಲಿ ಬ್ರಹ್ಮ ತಂದೆಯ ಸಮಾನ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಅಂದರೆ ಬ್ರಹ್ಮ ತಂದೆಯ ಜೀವನದಲ್ಲಿದ್ದಂತಹ 8 ಮಾತುಗಳನ್ನು ನಾವೀಗ ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಬಹಳ ಸಮಯದ ಆತ್ಮ ಅಭಿಮಾನಿ ಸ್ಥಿತಿಯ ಅಭ್ಯಾಸದ ಮೂಲಕ ಅಂತಿಮ ವಿನಾಶದ ದೃಶ್ಯವನ್ನು ನೋಡಲು ಸ್ವಯಂವನ್ನು ಬ್ರಹ್ಮ ತಂದೆಯ ಸಮಾನ ಶಕ್ತಿಶಾಲಿ ಆತ್ಮರನ್ನಾಗಿ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಬ್ರಹ್ಮ ತಂದೆಯಲ್ಲಿದ್ದಂತಹ ಮೊದಲನೇ ಗುಣ ಅಂದರೆ ಸಾಧಾರಣ ಸ್ಥಿತಿಯಲ್ಲಿ ಇರುವಂಥದ್ದು, ಸಾಧಾರಣ ಜೀವನವನ್ನು ನಡೆಸುವಂಥದ್ದು. ಬ್ರಹ್ಮ ತಂದೆ ಬಹಳಷ್ಟು ಸಾಧಾರಣವಾಗಿ ಜೀವನವನ್ನು ನಡೆಸುತ್ತಿದ್ದರು. ಈ ರೀತಿ ಸಾಧಾರಣ ಸ್ಥಿತಿಯಲ್ಲಿರುವ ಗುಣವನ್ನು ನಾವು ಧಾರಣೆ ಮಾಡಿಕೊಳ್ಳಬೇಕು. ಶ್ರೇಷ್ಠ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಬ್ರಹ್ಮ ತಂದೆಯಲ್ಲಿದ್ದಂತಹ 8 ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಅದರಲ್ಲಿ ಮೊದಲನೇ ಗುಣ ಆಗಿದೆ ಸಾಧಾರಣ ಸ್ಥಿತಿಯಲ್ಲಿ ಸ್ಥಿತ ಆಗುವುದು. ಈ ಸಂಗಮ ಯುಗದಲ್ಲಿ ನಾವು ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಸಾಧಾರಣ ಜೀವನವನ್ನು ನಡೆಸಬೇಕು. ಈಗ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಅವಶ್ಯಕತೆಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು. ಯಾವ ವಸ್ತುಗಳ ಅವಶ್ಯಕತೆ ಇದೆಯೋ ಆ ವಸ್ತುಗಳನ್ನು ಮಾತ್ರ ನಾವು ಉಪಯೋಗ ಮಾಡಬೇಕು. ನಮಗೆ ಇದು ಬೇಕು, ಅದು ಬೇಕು, ಬೇಕು ಬೇಕು ಅನ್ನುವ ಉದ್ದವಾದ ಲೀಸ್ಟನ್ನು ನಾವೀಗ ತಯಾರು ಮಾಡಬಾರದು. ಎಷ್ಟು ನಮ್ಮ ಜೀವನ ಸಾಧಾರಣ ಆಗಿರುತ್ತದೆಯೋ ಅಷ್ಟು ನಾವು ಶ್ರೇಷ್ಠರಾಗಲು ಸಾಧ್ಯ. ಎಷ್ಟು ಸಾಧಾರಣ ಜೀವನವನ್ನು ನಡೆಸಲು ನಮಗೆ ಸಾಧ್ಯ ಆಗುತ್ತದೆಯೋ ಅಷ್ಟು ಸಾಧಾರಣ ಜೀವನವನ್ನು ನಾವೀಗ ನಡೆಸಬೇಕು. ಸಾಧಾರಣ ಜೀವನವನ್ನು ನಡೆಸುವುದು ಅಂದರೆ ಎಲ್ಲವನ್ನೂ ಬಿಟ್ಟು ಬಿಡಿ ಎಂದು ಪರಮಾತ್ಮ ತಂದೆ ಹೇಳುವುದಿಲ್ಲ. ಪರಮಾತ್ಮ ತಂದೆ ಹೇಳುತ್ತಾರೆ, ಸಾಧಾರಣರಾಗಿರಿ. ಏಕೆಂದರೆ ಎಷ್ಟು ನಿಮ್ಮ ಜೀವನ ಸಾಧಾರಣ ಆಗಿರುತ್ತದೆಯೋ ಅಷ್ಟು ನೀವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಉನ್ನತಿಯನ್ನು ಹೊಂದಲು ಸಾಧ್ಯ, ಶ್ರೇಷ್ಠ ಪುರುಷಾರ್ಥವನ್ನು ಮಾಡಲು ಸಾಧ್ಯ. ಶ್ರೇಷ್ಠ ಪುರುಷಾರ್ಥದಿಂದ ನೀವು ಶ್ರೇಷ್ಠ ಆತ್ಮರು, ಮಹಾನ್ ಆತ್ಮರು, ಪವಿತ್ರ ಆತ್ಮರಾಗಬಹುದು. ನಮ್ಮ ಬಳಿ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ವಸ್ತುಗಳಿರಬೇಕು. ಯಾವ ವಸ್ತುವಿನ ಬಗ್ಗೆಯೂ ನಮಗೆ ಆಕರ್ಷಣೆ ಇರಬಾರದು. ಯಾವುದೇ ವಸ್ತುವಿಗೆ ನಾವು ಅವಲಂಬಿತ ಆಗಿರಬಾರದು, ಡಿಪೆಂಡ್ ಆಗಿರಬಾರದು. ಇಂತಹ ವಸ್ತು ಇಲ್ಲ ಅಂದರೆ ನನಗೆ ಕೆಲಸ ಮಾಡಲು ಆಗುವುದಿಲ್ಲ, ಇಂತಹ ವಸ್ತು ಇಲ್ಲ ಅಂದರೆ ನನಗೆ ಸೇವೆ ಮಾಡಲು ಆಗುವುದಿಲ್ಲ ಎಂದು ಹೇಳಬಾರದು. ಅದಕ್ಕೋಸ್ಕರ ಪರಮಾತ್ಮ ತಂದೆ ಹೇಳುತ್ತಾರೆ, ಯಾವುದೇ ವಸ್ತು, ವ್ಯಕ್ತಿ ಅಥವಾ ವೈಭವದ ಬಗ್ಗೆ ಆಕರ್ಷಣೆ ಇತ್ತು ಅಂದರೆ ನಾವು ಸೂಕ್ಷ್ಮ ದೇವತೆಗಳಾಗಲು ಸಾಧ್ಯ ಇಲ್ಲ. ಆದ್ದರಿಂದ ವಸ್ತುಗಳು ಇದ್ದರೆ ಬಳಸಬೇಕು, ಇಲ್ಲ ಅಂದರೆ ನಮಗೆ ಆ ವಸ್ತು ಇಲ್ಲ ಅನ್ನುವ ಚಿಂತೆ ಇರಬಾರದು.
ನಾವೀಗ ಸಾಧಾರಣ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇನ್ನು ನಮ್ಮ ಜೀವನದಲ್ಲಿ ನಾವು ಶ್ರೇಷ್ಠ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಎರಡನೇ ಮಾತಾಗಿದೆ, ಎಲ್ಲರಿಂದಲೂ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಯಾರ ನಿಂದನೆಯನ್ನೂ ಮಾಡಬಾರದು, ಯಾರ ಬಗ್ಗೆಯೂ ಕೆಟ್ಟ ವಿಚಾರವನ್ನು ಮಾಡಬಾರದು, ಯಾರಿಗೂ ಕೆಟ್ಟದ್ದನ್ನು ಮಾಡಬಾರದು. ಎಷ್ಟು ಸಾಧ್ಯವೋ ಅಷ್ಟು ಎಲ್ಲರನ್ನೂ ಸಂತುಷ್ಟಗೊಳಿಸಬೇಕು. ನಾವು ಮಾಡುವ ಸೇವೆಯಿಂದ ಎಲ್ಲರ ಆಶೀರ್ವಾದ ಸಿಗಬೇಕು. ನಾವು ಅನ್ಯರ ಸೇವೆಯನ್ನು ಮಾಡಬೇಕು, ಏಕೆಂದರೆ ನಮಗೀಗ ಅನ್ಯರಿಂದ ಆಶೀರ್ವಾದ ಬೇಕಾಗಿದೆ. ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಜೀವನದಲ್ಲಿ ಬಹಳ ಶ್ರೇಷ್ಠ ಪುರುಷಾರ್ಥ ಆಗಿದೆ. ಎಲ್ಲರೂ ನಿಮಗೆ ಆಶೀರ್ವಾದವನ್ನು ಕೊಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಕೆಲವು ವ್ಯಕ್ತಿಗಳು ಈ ರೀತಿ ಇರುತ್ತಾರೆ, ನೀವು ಎಷ್ಟಾದರೂ ಸೇವೆಯನ್ನು ಮಾಡಿ, ಆದರೆ ಅವರು ನಿಮ್ಮ ಸೇವೆಯಿಂದ ಸಂತುಷ್ಟ ಆಗಿರುವುದಿಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಯಾರು ನಿಮ್ಮಿಂದ ಸಂತುಷ್ಟ ಆಗಿರುವುದಿಲ್ಲವೋ ಅವರನ್ನು ಸಂತುಷ್ಟಪಡಿಸುವ ಪ್ರಯತ್ನವನ್ನು ಬಿಟ್ಟು ಬಿಡಿ. ಎಷ್ಟು ಸಾಧ್ಯವೋ ಅಷ್ಟು ಅವರಿಗೆ ಸಹಯೋಗವನ್ನು ಕೊಡಿ, ಸ್ನೇಹವನ್ನು ಕೊಡಿ, ಅವರ ಬಗ್ಗೆ ಒಳ್ಳೆಯ ಭಾವನೆಯನ್ನು ಇಟ್ಟುಕೊಳ್ಳಿ. ಇನ್ನು ಶ್ರೇಷ್ಠ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಮೂರನೇ ಮಾತು ಅಂದರೆ, ಅನೇಕ ಬಾರಿ ಪರಮಾತ್ಮ ತಂದೆ ಮುರುಳಿಯಲ್ಲಿ ತಿಳಿಸಿದ್ದಾರೆ, ಎಲ್ಲರ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಳ್ಳಿ, ಶುಭಕಾಮನೆಯನ್ನು ಇಟ್ಟುಕೊಳ್ಳಿ. ಬಲೆ ಅವರು ನಮ್ಮ ಜೊತೆಗೆ ಕೆಟ್ಟ ರೀತಿಯಲ್ಲಿ ವ್ಯವಹಾರ ಮಾಡಬಹುದು, ಆದರೆ ನಾವು ಎಂದೂ ಯಾರ ಬಗ್ಗೆಯೂ ಕೆಟ್ಟ ವಿಚಾರವನ್ನು ಮಾಡಬಾರದು. ಒಂದು ವೇಳೆ ಯಾರಾದರೂ ನಿಮಗೆ ಬಹಳಷ್ಟು ಕಾಟವನ್ನು ಕೊಟ್ಟರೂ ಕೂಡ ಅವರ ಬಗ್ಗೆ ನೀವು ಕೆಟ್ಟ ವಿಚಾರವನ್ನು ಮಾಡಬಾರದು. ಏಕೆಂದರೆ ಯಾರು ನಿಮಗೆ ಕಾಟವನ್ನು ಕೊಟ್ಟಿದ್ದಾರೋ ಅವರು ತಮ್ಮ ಕರ್ಮವನ್ನು ತಾವು ಮಾಡಿ ಅದರ ಫಲವನ್ನು ತಾವು ರೂಪಿಸಿಕೊಂಡಿದ್ದಾರೆ. ಅವರು ಕೆಟ್ಟ ಕರ್ಮವನ್ನು ಮಾಡಿರುವ ಕಾರಣ ಅವರಿಗೆ ಅದರ ಫಲ ಅವಶ್ಯವಾಗಿ ಸಿಗುತ್ತದೆ. ಅವರ ಬಗ್ಗೆ ನಾವು ಶುಭ ವಿಚಾರವನ್ನು ಇಟ್ಟುಕೊಳ್ಳಬೇಕು, ಅವರಿಗೂ ಒಳ್ಳೆಯದನ್ನೇ ಮಾಡಬೇಕು. ಪರಮಾತ್ಮ ತಂದೆಗೆ ಹೇಳಬೇಕು, ಬಾಬಾ ಇವರಿಗೂ ಸದ್ಬುದ್ಧಿಯನ್ನು ನೀಡಿ, ಬಾಬಾ ಇವರ ಕಲ್ಯಾಣವನ್ನು ಮಾಡಿ ಎಂದು ಶ್ರೇಷ್ಠ ವಿಚಾರವನ್ನು ಮಾಡಬೇಕು. ಈ ಶುಭ ಸಂಕಲ್ಪವನ್ನೇ ನಾವು ರಚನೆ ಮಾಡಬೇಕು ಮತ್ತು ಶುಭ ಕರ್ಮವನ್ನೇ ಮಾಡಬೇಕು. ನಮ್ಮ ಶುಭ ಸಂಕಲ್ಪ, ಶುಭ ಕರ್ಮ ನಮಗೆ ಶುಭ ಫಲವನ್ನು ನೀಡುತ್ತದೆ. ಎಂದೂ ಕೂಡ ಈ ರೀತಿ ಸಂಕಲ್ಪವನ್ನು ಮಾಡಬೇಡಿ, ಇವರು ನನಗೆ ಬಹಳಷ್ಟು ಕಾಟ ಕೊಡುತ್ತಿದ್ದಾರೆ, ಇವರ ಜೀವನದಲ್ಲಿ ಏನಾದರೂ ಕೆಟ್ಟದ್ದಾಗಬೇಕು, ಇವರು ಸತ್ತು ಹೋಗಬೇಕು ಎಂದೂ ಈ ರೀತಿ ಯೋಚನೆ ಮಾಡಬೇಡಿ. ಈ ರೀತಿ ಅಜ್ಞಾನಿಗಳು ಯೋಚನೆ ಮಾಡುತ್ತಾರೆ, ಈ ರೀತಿ ತಿಳುವಳಿಕೆ ಇಲ್ಲದೇ ಇರುವವರು ಯೋಚನೆ ಮಾಡುತ್ತಾರೆ. ಯಾರು ಪರಮಾತ್ಮ ತಂದೆಯ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೋ ಅವರು ಎಂದೂ ಕೂಡ ಈ ರೀತಿ ವಿಚಾರ ಮಾಡಲು ಸಾಧ್ಯ ಇಲ್ಲ. ಸರ್ವರ ಕಲ್ಯಾಣ ಆಗಬೇಕು ಅನ್ನುವ ವಿಚಾರವನ್ನು ಮಾಡಿ, ಎಂದೂ ಯಾರಿಗೂ ಶಾಪವನ್ನು ಕೊಡಬೇಡಿ. ಏಕೆಂದರೆ ಕೆಲವೊಮ್ಮೆ ನೀವು ಕೊಡುವ ಶಾಪ ಕೂಡ ಸತ್ಯ ಆಗಿ ಬಿಡುತ್ತದೆ. ಒಂದು ವೇಳೆ ನೀವು ವಿಚಾರ ಮಾಡುತ್ತೀರಾ, ಇಂತಹ ವ್ಯಕ್ತಿ ನನಗೆ ಬಹಳ ಕಾಟವನ್ನು ಕೊಟ್ಟಿದ್ದಾರೆ, ಇವರು ಸತ್ತು ಹೋಗಬೇಕು ಎಂದು. ಒಂದು ವೇಳೆ ಆ ವ್ಯಕ್ತಿ ಸತ್ತು ಹೋದರೆ ಅವರ ಸಂಬಂಧಿಗಳಿಗಿಂತ ಜಾಸ್ತಿ ನೀವು ಅಳುತ್ತೀರಾ, ಏಕೆಂದರೆ ನಾನು ಅವರಿಗೆ ಶಾಪ ಕೊಟ್ಟೆ, ಆದ್ದರಿಂದ ಅವರು ಸತ್ತು ಹೋದರು ಎಂದು.
ಜ್ಞಾನಿ ಮತ್ತು ಯೋಗಿ ಆತ್ಮರು ನಾವು ಆಗಿರುವ ಕಾರಣ ನಮ್ಮ ಅಂತರಾತ್ಮ ಸದಾ ನಮ್ಮನ್ನು ತಿನ್ನುತ್ತಿರುತ್ತದೆ. ನಾವು ಯಾರಿಗಾದರೂ ಶಾಪವನ್ನು ಕೊಟ್ಟರೆ ನಾವು ಜ್ಞಾನಿಗಳಾಗಿರುವ ಕಾರಣ, ಯೋಗಿಗಳಾಗಿರುವ ಕಾರಣ ನಮ್ಮ ಅಂತರಾತ್ಮವೇ ನಮ್ಮನ್ನು ತಿನ್ನುತ್ತಿರುತ್ತದೆ. ನಾವು ಇವರು ಸತ್ತು ಹೋಗಲಿ ಎಂದು ಶಾಪವನ್ನು ಕೊಡುತ್ತೇವೆ, ಆ ವ್ಯಕ್ತಿ ಸತ್ತು ಹೋಗುತ್ತಾರೆ. ಜ್ಞಾನಿಗಳಾಗಿ ನಾವು ಇಂತಹ ಸಂಕಲ್ಪವನ್ನು ಮಾಡಿದರೆ ಬಹಳ ದೊಡ್ಡ ಶಿಕ್ಷೆಗೆ ಅಧಿಕಾರಿಗಳಾಗುತ್ತೇವೆ. ಅದಕ್ಕೋಸ್ಕರ ಎಂದೂ ಯಾರ ಬಗ್ಗೆಯೂ ಕೆಟ್ಟ ವಿಚಾರವನ್ನು ಮಾಡಬೇಡಿ. ಯಾರು ಎಂತಹ ಕರ್ಮವನ್ನು ಮಾಡುತ್ತಾರೋ ಅವರು ಅಂತಹ ಫಲವನ್ನು ಪಡೆದುಕೊಳ್ಳುತ್ತಾರೆ. ಇದು ಕರ್ಮದ ಅಟಲ ನಿಯಮ ಆಗಿದೆ, ಶಾಶ್ವತ ನಿಯಮ ಆಗಿದೆ. ಅವರು ನಿಮಗೆ ಕಾಟವನ್ನು ಕೊಡುತ್ತಿದ್ದಾರೆ ಅಂದರೆ ಅವರ ಕರ್ಮದ ಫಲವನ್ನು ಅವರು ಅನುಭವ ಮಾಡುತ್ತಾರೆ. ಅವರು ತಮ್ಮ ಮಾರ್ಗದಲ್ಲಿ ತಾವು ನಡೆಯುತ್ತಿದ್ದಾರೆ. ನೀವು ನಿಮ್ಮ ಜ್ಞಾನದ ಮಾರ್ಗದಲ್ಲಿ ನಡೆಯಿರಿ. ನೀವು ಶ್ರೇಷ್ಠ ಮಾರ್ಗದಲ್ಲಿ ನಡೆಯಿರಿ. ಸದಾ ನೀವು ಸರ್ವರ ಬಗ್ಗೆ ಒಳ್ಳೆಯ ವಿಚಾರವನ್ನೇ ಮಾಡಿ. ಯಾರು ನಿಮಗೆ ಕಾಟ ಕೊಡುತ್ತಿದ್ದಾರೋ ಅವರ ಜೀವನದಲ್ಲೂ ಒಳ್ಳೆಯ ದಿನ ಬರಬೇಕು, ಅವರಿಗೂ ಒಳ್ಳೆಯದಾಗಬೇಕು, ಅವರು ಒಳ್ಳೆಯ ವ್ಯಕ್ತಿ ಆಗಬೇಕು ಅನ್ನುವ ವಿಚಾರವನ್ನು ಮಾಡಿ. ನೀವು ಖುಷಿಯಲ್ಲಿ ಇರಿ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಸೇವೆಯಲ್ಲಿ ಬಹಳಷ್ಟು ಬ್ಯುಸಿಯಾಗಿರಿ. ಇನ್ನು ನಮ್ಮ ಜೀವನದಲ್ಲಿ ನಾವು ಶ್ರೇಷ್ಠರಾಗಬೇಕು ಅಂದರೆ ನಾಲ್ಕನೇ ಮಾತಾಗಿದೆ, ಯಾರ ಜೊತೆಗೂ ಸಂಬಂಧವನ್ನು ಕೆಡಿಸಿಕೊಳ್ಳಬೇಡಿ. ನಮ್ಮ ಗಮನ ಸದಾ ಈ ಮಾತಿನ ಕಡೆ ಇರಬೇಕು. ನಾವು ಯಾರ ಜೊತೆಗೂ ಸಂಬಂಧವನ್ನು ಕೆಡಿಸಿಕೊಳ್ಳಬಾರದು. ಅದಕ್ಕೋಸ್ಕರ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾತನಾಡಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ, ಕಡಿಮೆ ಮಾತನಾಡಿ, ಮಧುರವಾಗಿ ಮಾತನಾಡಿ, ನಿಧಾನವಾಗಿ ಮಾತನಾಡಿ. ಪರಮಾತ್ಮ ತಂದೆ ಹೇಳುತ್ತಾರೆ, ಎಷ್ಟು ಸಾಧ್ಯವೋ ಅಷ್ಟು ಸುಮ್ಮನೆ ಇರಿ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸಂಪೂರ್ಣ ಸುಮ್ಮನೆ ಇರಿ. ಸುಮ್ಮನೆ ಇರುವುದು ಅಂದರೆ ಅನ್ಯರ ಜೊತೆ ಅಂತಿಂತಹ ಮಾತನ್ನು ಆಡಬಾರದು, ವ್ಯರ್ಥ ಮಾತನ್ನು ಆಡಬಾರದು. ಯಾವುದು ವ್ಯರ್ಥ ವಿಚಾರ ಆಗಿದೆಯೋ, ಅಲ್ಲಸಲ್ಲದ ವಿಚಾರ ಆಗಿದೆಯೋ ಅಂತಹ ವಿಚಾರದ ಬಗ್ಗೆ ಸ್ವಯಂನ ಜೊತೆ ಕೂಡ ಸ್ವಯಂ ಮಾತನಾಡಿಕೊಳ್ಳಬೇಡಿ. ಆಗ ನಾವು ಶ್ರೇಷ್ಠ ಪುರುಷಾರ್ಥಿಗಳಾಗಲು ಸಾಧ್ಯ. ಶ್ರೇಷ್ಠ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ನಮ್ಮ ಜೀವನದಲ್ಲಿ ನಾವು ಐದನೆಯದಾಗಿ ಈ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ಪ್ರತಿದಿನ ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಪ್ರತಿದಿನ ಸ್ವಯಂನ ಉನ್ನತಿಯ ಚಾರ್ಟನ್ನು ಇಡಬೇಕು. ಸ್ವಯಂಗೆ ಸ್ವಯಂ ಜಡ್ಜ್ ಆಗಬೇಕು, ಸ್ವಯಂನ ಡಾಕ್ಟರ್ ಆಗಬೇಕು, ಸ್ವಯಂನ ಟೀಚರ್ ಆಗಬೇಕು, ಸ್ವಯಂವನ್ನು ನೋಡಿಕೊಳ್ಳಬೇಕು. ದಿನ ಪ್ರತಿದಿನ ಕಳೆದಂತೆ ನಾನು ಪ್ರಗತಿಯನ್ನು ಹೊಂದುತ್ತಿದ್ದೇನೆ ತಾನೆ. ಸದಾ ನಮ್ಮ ಮನಸ್ಸಿನಲ್ಲಿ ಇದೇ ಇಚ್ಛೆ ಇರಬೇಕು, ನಾನು ಮುಂದುವರಿಯಬೇಕು, ಎಲ್ಲರಿಗಿಂತ ನಾನು ಮುಂದೆ ಹೋಗಬೇಕು. ನೀವು ಪುರುಷಾರ್ಥದಲ್ಲಿ ಮುಂದುವರಿಯುತ್ತಾ ಹೋಗಿ.
ಇನ್ನೂ ಹೆಚ್ಚು ಮುಂದುವರಿಯುತ್ತಾ ಹೋಗಿ. ಯಾವ ಕಾರಣಕ್ಕೂ ಪುರುಷಾರ್ಥದ ಮಾರ್ಗದಲ್ಲಿ ನಾವು ನಿಲ್ಲಬಾರದು. ಎಷ್ಟೇ ಬಿರುಗಾಳಿ ಬರಲಿ, ಎಂತಹ ಪರಿಸ್ಥಿತಿ ಬೇಕಾದರೂ ಬರಲಿ, ಆದರೆ ನಾವು ನಿಲ್ಲಬಾರದು. ನಾವು ಮುಂದುವರಿಯುತ್ತಿರಬೇಕು. ನಾವು ಶಕ್ತಿಶಾಲಿ ಆಗಬೇಕು. ನಮ್ಮ ಜೀವನ ಪುರುಷಾರ್ಥದಲ್ಲಿ ಮುಂದುವರಿಯುವ ಜೀವನ ಆಗಿದೆ. ನಾವೀಗ ನಿಲ್ಲಬಾರದು. ನಿಲ್ಲುವುದು ಅಂದರೆ ಸಾಯುವುದಾಗಿದೆ. ಎಲ್ಲಿಯವರೆಗೂ ನಾವು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳುತ್ತಿರುತ್ತೇವೋ, ಚಾರ್ಟನ್ನು ಬರೆಯುತ್ತೇವೋ, ಅಲ್ಲಿಯವರೆಗೂ ನಾವು ಪುರುಷಾರ್ಥದ ಮಾರ್ಗದಲ್ಲಿ ಮುಂದುವರಿಯಲು ಸಾಧ್ಯ ಆಗುತ್ತದೆ. ನಾವು ಚಾರ್ಟನ್ನು ಬರೆಯುವುದರಿಂದ ಸ್ವಯಂನಲ್ಲಿರುವ ಅವಗುಣಗಳನ್ನು ನಾವು ಸಮಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಪ್ರತಿದಿನ ಕಡಿಮೆ ಅಂದರೆ ಪುರುಷಾರ್ಥದ ಮಾರ್ಗದಲ್ಲಿ ಒಂದು ಹೆಜ್ಜೆಯನ್ನಾದರೂ ನಾವು ಮುಂದೆ ಇಡಬೇಕು. ನಿನ್ನೆಗಿಂತ ಇಂದು ನಾವು ಒಂದು ಹೆಜ್ಜೆ ಪುರುಷಾರ್ಥದಲ್ಲಿ ಮುಂದೆ ಇಡಬೇಕು. ಇಂದಿಗಿಂತ ನಾಳೆ ಪುನಃ ಒಂದು ಹೆಜ್ಜೆ ಪುರುಷಾರ್ಥದಲ್ಲಿ ಮುಂದೆ ಹೋಗಬೇಕು. ನಾಳೆಗಿಂತ ನಾಡಿದ್ದು ಇನ್ನೂ ಒಂದು ಹೆಜ್ಜೆ ಪುರುಷಾರ್ಥದಲ್ಲಿ ಮುಂದೆ ಹೋಗಬೇಕು. ಈ ರೀತಿ ಪುರುಷಾರ್ಥದ ಮಾರ್ಗದಲ್ಲಿ ಮುಂದುವರಿಯುತ್ತಿರಬೇಕು, ಎಂದೂ ನಿಲ್ಲಬಾರದು. ಆಗ ನಾವು ಗುರಿಯನ್ನು ಮುಟ್ಟಲು ಸಾಧ್ಯ. ಇನ್ನು ನಮ್ಮ ಪುರುಷಾರ್ಥಿ ಜೀವನದಲ್ಲಿ ನಾವು ಶ್ರೇಷ್ಠ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಆರನೇ ಮಾತು ಅಂದರೆ ಪರಮಾತ್ಮ ತಂದೆಗೆ ಆಜ್ಞಾಕಾರಿಗಳಾಗಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ ಆಜ್ಞಾಕಾರಿ ಮಕ್ಕಳಾಗಿ ಎಂದು. ಆದರೂ ಕೂಡ ಕೆಲವು ಮಕ್ಕಳಲ್ಲಿ ಯಾವುದಾದರೂ ಒಂದು ದುರ್ಬಲತೆ ಇರುತ್ತದೆ. ಆ ದುರ್ಬಲತೆಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮಕ್ಕಳಾದ ನಮಗೆ ಪರಮಾತ್ಮ ತಂದೆಯ ಸಹಯೋಗ ಸಿಗುತ್ತಾ ಇದೆ. ಸದಾ ಇದೇ ಸ್ಮೃತಿ ಇರಬೇಕು. ನಾನು ಪ್ರತಿಕ್ಷಣ ಪರಮಾತ್ಮ ತಂದೆಗೆ ಆಜ್ಞಾಕಾರಿಯಾಗಿ ಇರುತ್ತೇನೆ. ಪರಮಾತ್ಮ ತಂದೆ ಹೇಳುತ್ತಾರೆ, ನೀವು ನನಗೆ ಆಜ್ಞಾಕಾರಿಯಾಗಿದ್ದರೆ ನಾನು ನಿಮಗೆ ಎಕ್ಸ್ಟ್ರಾ ಮಾರ್ಕ್ಸ್ ಕೊಡುತ್ತೇನೆ ಎಂದು. ನೀವು ಜೀವನ ಪರ್ಯಂತ ತಂದೆಯಾದ ನನಗೆ ಆಜ್ಞಾಕಾರಿಗಳಾಗಿದ್ದೀರಾ ಅಂದರೆ ನಿಮಗೆ ನನ್ನ ಮೂಲಕ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆಯ ಯಾವ ಮಾತಿಗೂ ನಮಗೆ ಆಗುವುದಿಲ್ಲ ಎಂದು ಹೇಳಬಾರದು. ಯಾರು ಆಜ್ಞಾಕಾರಿಗಳಾಗಿರುತ್ತಾರೋ ಮತ್ತು ಪರಮಾತ್ಮ ತಂದೆಯ ವಿಶ್ವಾಸಕ್ಕೆ ಪಾತ್ರ ಆಗಿರುತ್ತಾರೋ ಪರಮಾತ್ಮ ತಂದೆಯಿಂದ ಅವರಿಗೆ ವಿಶೇಷ ಸಹಯೋಗ ಸಿಗುತ್ತದೆ. ಪರಮಾತ್ಮ ತಂದೆಯ ಆಶೀರ್ವಾದ ಸಿಗುತ್ತದೆ. ಸಮಯಕ್ಕೆ ಸರಿಯಾಗಿ ಪರಮಾತ್ಮ ತಂದೆಯ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು, ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆಯ ವಿಶ್ವಾಸಕ್ಕೆ ಪಾತ್ರರಾಗಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ ಆಜ್ಞಾಪಾಲಕರಾಗಿ, ಪ್ರಾಮಾಣಿಕರಾಗಿ. ಎಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದಾರೆ. ಪ್ರತಿಯೊಂದು ಮಗುವಿನಲ್ಲೂ ಬೇರೆ ಬೇರೆ ವಿಶೇಷತೆ ಇದೆ. ಆದರೆ ನಾವೀಗ ಪರಮಾತ್ಮ ತಂದೆಗೆ ಆಜ್ಞಾಪಾಲಕರು, ಪ್ರಾಮಾಣಿಕರು, ಸುಪುತ್ರ ಮಕ್ಕಳು ಆಗಬೇಕು. ಪರಮಾತ್ಮ ತಂದೆಯ ನಂಬಿಗಸ್ತ ಮಕ್ಕಳು ಆಗಬೇಕು. ಶ್ರೇಷ್ಠ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಪರಮಾತ್ಮ ತಂದೆ ಏಳನೆಯ ಮಾತನ್ನು ಹೇಳುತ್ತಾರೆ, ನೀವೀಗ ಝೀರೋ ಆಗಿ ಆಗ ನೀವು ಹೀರೋ ಆಗುತ್ತೀರಾ. ನೀವೀಗ ಬಡವರಾಗಿ ಆಗ ನೀವು ರಾಜಕುಮಾರರಾಗುತ್ತೀರಾ. ನನ್ನ ಬಳಿ ಏನೂ ಇಲ್ಲ, ಎಲ್ಲವೂ ಪರಮಾತ್ಮ ತಂದೆಯದ್ದಾಗಿದೆ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆಯ ಮುಂದೆ ಸ್ವಯಂವನ್ನು ಸಮರ್ಪಿತ ಮಾಡಿಕೊಳ್ಳಬೇಕು. ಎಲ್ಲ ವಸ್ತುವನ್ನು ಪರಮಾತ್ಮ ತಂದೆಗೆ ಸಮರ್ಪಣೆ ಮಾಡುವುದು ಬೇರೆ, ಆದರೆ ನನ್ನದು ಅನ್ನುವುದು ಏನೂ ಇಲ್ಲ ಎಂದು ತಿಳಿದುಕೊಳ್ಳುವುದು ಬೇರೆ ಆಗಿದೆ. ಈಗ ಯಾವ ವಸ್ತುವಿನ ಮೇಲೂ ನಾವು ಅಧಿಕಾರವನ್ನು ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ನನ್ನ ಅಧಿಕಾರ ಈಗ ಯಾವ ವಸ್ತುವಿನ ಮೇಲೂ ಇಲ್ಲ. ನಾನೀಗ ಯಾವ ವಸ್ತುವನ್ನು ನನ್ನ ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಹೇಗೆ ಈಗ ಸೆಂಟರ್ ಇನ್ಚಾರ್ಜ್ ಟೀಚರ್ ಇರುತ್ತಾರೆ, ನಾಳೆ ಅವರಿಗೆ ಬೇರೆ ಸೆಂಟರ್ಗೆ ಟ್ರಾನ್ಸ್ಫರ್ ಆದಾಗ ಹಳೆಯ ಸೆಂಟರ್ನ ಯಾವ ವಸ್ತುವನ್ನು ಅವರು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಏಕೆಂದರೆ ಆ ವಸ್ತು ಆ ಟೀಚರ್ನ ವಸ್ತು ಅಲ್ಲ. ಯಾವ ವಸ್ತುವಿನ ಮೇಲೂ ನನ್ನ ಅಧಿಕಾರ ಇದೆ ಎಂದು ನೀವು ತಿಳಿದುಕೊಳ್ಳಬೇಡಿ. ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲವೂ ಕೂಡ ಪರಮಾತ್ಮ ತಂದೆಯದ್ದಾಗಿದೆ. ಪರಮಾತ್ಮ ತಂದೆ ನಿಮಗೆ ಎಲ್ಲವನ್ನೂ ನೀಡಿದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಸದಾ ಇದೇ ವಿಚಾರ ಇರಬೇಕು. ಈಗ ನನಗೆ ಈ ಜಗತ್ತಿನಲ್ಲಿ ಏನೂ ಬೇಡ, ಪರಮಾತ್ಮ ತಂದೆ ನನಗೆ ಬಹಳಷ್ಟು ಪ್ರಾಪ್ತಿಯನ್ನು ನೀಡಿದ್ದಾರೆ. ಸ್ವಯಂ ಪರಮಾತ್ಮ ತಂದೆ ನನ್ನ ಜೊತೆಗಿದ್ದಾರೆ ಅಂದ ಮೇಲೆ ನನ್ನ ಜೀವನದಲ್ಲಿ ಯಾವ ವಸ್ತುವಿನ ಕೊರತೆಯೂ ಆಗಲು ಸಾಧ್ಯ ಇಲ್ಲ. ನಾನು ಸದಾ ಸಂತುಷ್ಟ ಇದ್ದೇನೆ, ನನಗೆ ಏನೂ ಬೇಕಾಗಿಲ್ಲ ಅನ್ನುವ ಭಾವನೆ ಮನಸ್ಸಿನಲ್ಲಿ ಇರಬೇಕು. ಇನ್ನು ಶ್ರೇಷ್ಠ ಪುರುಷಾರ್ಥಿಗಳಾಗುವುದಕ್ಕೋಸ್ಕರ ಎಂಟನೆಯ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ಆ ಎಂಟನೆಯ ಮಾತಾಗಿದೆ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಗುಣ. ಎಲ್ಲರ ಜೊತೆಗೂ ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಎಲ್ಲರ ಜೊತೆಗೂ ಅಡ್ಜಸ್ಟ್ ಆಗಬೇಕು ಅಂದರೆ ಸಹನೆ ಮಾಡುವ ಶಕ್ತಿ ನಮ್ಮಲ್ಲಿರಬೇಕು, ಅಳವಡಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿರಬೇಕು, ಸಹಯೋಗವನ್ನು ನೀಡುವಂತಹ ಶಕ್ತಿ ನಮ್ಮಲ್ಲಿರಬೇಕು. ಯಾವಾಗ ಎಲ್ಲ ಶಕ್ತಿಗಳು ನಮ್ಮಲ್ಲಿರುತ್ತದೆಯೋ ಆಗ ನಾವು ಅನ್ಯರ ಜೊತೆ ಅಡ್ಜಸ್ಟ್ ಆಗಲು ಸಾಧ್ಯ. ಒಂದು ವೇಳೆ ನಾವು ನಮ್ಮ ಪರಿವಾರದವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಹೋದರೆ ಪರಮಾತ್ಮ ತಂದೆ ನಮ್ಮನ್ನು ನೋಡಿ ಬಹಳಷ್ಟು ಖುಷಿ ಪಡುತ್ತಾರೆ. ಪರಮಾತ್ಮ ತಂದೆಯ ಆಶೀರ್ವಾದ ನಮಗೆ ಸಿಗುತ್ತದೆ. ಯಾವುದೇ ಆತ್ಮದ ಅವಗುಣವನ್ನು ನಾವೀಗ ನೋಡಬಾರದು, ದುರ್ಬಲತೆಯನ್ನು ನಾವೀಗ ನೋಡಬಾರದು, ದೇಹಧಾರಿಗಳನ್ನೇ ನಾವೀಗ ನೋಡಬಾರದು. ಕೇವಲ ಪರಮಾತ್ಮ ತಂದೆಯನ್ನು ನೋಡಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ, ತಂದೆಯನ್ನೇ ನೀವೀಗ ನೋಡಿ, ತಂದೆಯನ್ನೇ ನೀವೀಗ ಅನುಕರಣೆ ಮಾಡಿ. ಪರಮಾತ್ಮ ತಂದೆಯನ್ನೇ ನೋಡಬೇಕು, ಪರಮಾತ್ಮ ತಂದೆಯನ್ನೇ ಅನುಕರಣೆ ಮಾಡಬೇಕು. ಯಾವುದೇ ದೇಹಧಾರಿಯ ಅವಗುಣವನ್ನು ನಾವೇಕೆ ನೋಡಬೇಕು? ಅನ್ಯರ ದುರ್ಬಲತೆಯನ್ನು ನಾವೀಗ ನೋಡಬಾರದು. ಈ 8 ಮಾತನ್ನು ನಾವು ಜೀವನದಲ್ಲಿ ಸಮಾವೇಶ ಮಾಡಿಕೊಂಡರೆ ಅಂತಿಮ ಪರೀಕ್ಷೆಯಲ್ಲಿ ನಾವು ಸಹಜವಾಗಿ ಪಾಸಾಗಬಹುದು. ಅಂತಿಮ ಪರೀಕ್ಷೆಯನ್ನು ಸಹಜವಾಗಿ ಎದುರಿಸಬಹುದು. ಪರಮಾತ್ಮ ತಂದೆ ಹೇಳಿದ್ದಾರೆ, ಮಕ್ಕಳಾದ ನಿಮ್ಮಲ್ಲೂ ಕೂಡ ಅಂತಿಮ ವಿನಾಶವನ್ನು ನೋಡುವಂತಹ ಮಕ್ಕಳು ಕೆಲವು ಮಕ್ಕಳು ಮಾತ್ರ ಆಗಿರುತ್ತಾರೆ. ಯಾರ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿರುತ್ತದೆಯೋ ಅವರು ಅಂತಿಮ ವಿನಾಶದ ಸಮಯದವರೆಗೂ ಬದುಕಿರುತ್ತಾರೆ. ಅಂಥವರು ಮಾತ್ರ ವಿನಾಶದ ದೃಶ್ಯವನ್ನು ನೋಡಲು ಸಾಧ್ಯ. ಪರಮಾತ್ಮ ತಂದೆ ಹೇಳಿದ್ದಾರೆ, ವಿನಾಶದ ದೃಶ್ಯವನ್ನು ನೋಡುವುದಕ್ಕೋಸ್ಕರ ಮಕ್ಕಳಿಗೆ ಬಹಳಷ್ಟು ಸಾಹಸ ಬೇಕು. ವಿನಾಶದ ದೃಶ್ಯವನ್ನು ನೋಡಲು ಮಕ್ಕಳಲ್ಲಿ ಬಹಳಷ್ಟು ಶಕ್ತಿ ಇರಬೇಕು. ಬ್ರಹ್ಮ ತಂದೆಗೆ ವಿನಾಶದ ಸಾಕ್ಷಾತ್ಕಾರ ಆದಾಗ ಬ್ರಹ್ಮ ತಂದೆಯ ಕಣ್ಣಲ್ಲಿ ನೀರು ಬಂತು. ಬ್ರಹ್ಮ ತಂದೆ ಹೇಳಿದರು, ಹೇ ಭಗವಂತ, ಈ ದೃಶ್ಯವನ್ನು ತೋರಿಸಬೇಡಿ, ಈ ದೃಶ್ಯವನ್ನು ನೋಡಲು ನನಗೆ ಆಗುವುದಿಲ್ಲ, ಈ ದೃಶ್ಯವನ್ನು ನಿಲ್ಲಿಸಿಬಿಡಿ ಎಂದು. ಅಂತಿಮ ವಿನಾಶದ ದೃಶ್ಯವನ್ನು ನೋಡಿ ಬ್ರಹ್ಮ ತಂದೆಗೆ ಎದ್ದು ನಿಲ್ಲಲು ಸಾಧ್ಯ ಆಗಲಿಲ್ಲ. ಹೇ ಈಶ್ವರ, ಹೇ ಪರಮೇಶ್ವರ, ನನಗೆ ಇಂತಹ ದೃಶ್ಯವನ್ನು ಏಕೆ ತೋರಿಸುತ್ತಿದ್ದೀರಾ? ಈ ದೃಶ್ಯವನ್ನು ತೋರಿಸುವುದನ್ನು ನಿಲ್ಲಿಸಿಬಿಡಿ ಎಂದು ಬ್ರಹ್ಮ ತಂದೆ ಸ್ವಯಂ ಹೇಳಿದರು. ಇದರ ಬದಲು ನಿಮ್ಮ ಸುಂದರ ಸ್ವರೂಪವನ್ನು ತೋರಿಸಿ ಎಂದು ಬ್ರಹ್ಮ ತಂದೆ ಹೇಳಿದರು. ಗೀತೆಯಲ್ಲೂ ಕೂಡ ಹೇಳುತ್ತಾರೆ, ಯಾವಾಗ ಅರ್ಜುನನಿಗೆ ವಿರಾಟ ರೂಪದ ಸಾಕ್ಷಾತ್ಕಾರ ಆಗುತ್ತದೆಯೋ ಆಗ ಅವನೂ ಕೂಡ ಹೇಳುತ್ತಾನೆ, ನನಗೆ ಈ ರೂಪವನ್ನು ತೋರಿಸಬೇಡಿ, ಈ ರೂಪವನ್ನು ತೋರಿಸುವುದನ್ನು ನಿಲ್ಲಿಸಿಬಿಡಿ, ಪುನಃ ನಿಮ್ಮ ಮೋಹಿನಿ ರೂಪವನ್ನು ತೋರಿಸಿ ಎಂದು ಕೇಳಿಕೊಳ್ಳುತ್ತಾನೆ. ನಿಮಗೂ ಕೂಡ ಗೊತ್ತಿದೆ ವಿನಾಶದ ಸಮಯ ಹೇಗಿರುತ್ತದೆ ಎಂದು. ವಿನಾಶದ ಸಮಯದಲ್ಲಿ ಬಹಳಷ್ಟು ಗಲಾಟೆಗಳು ನಡೆಯುತ್ತದೆ. ಧರ್ಮದ ಹೆಸರಿನಲ್ಲಿ ಪರಸ್ಪರ ಜಗಳ ಆಡುತ್ತಾರೆ. ಯಾವಾಗ ವಿನಾಶ ಆಗುತ್ತದೆಯೋ ಆಗ ಬದುಕುವುದಕ್ಕೋಸ್ಕರ ಏನೆಲ್ಲ ವಸ್ತುಗಳು ಬೇಕು ಆ ಎಲ್ಲ ವಸ್ತುಗಳೂ ಕೂಡ ಇರುವುದಿಲ್ಲ. ಯಾರ ಬಳಿ ವಸ್ತುಗಳಿರುತ್ತದೆಯೋ ಅವರ ಮನೆಯನ್ನು ಜನ ಲೂಟಿ ಮಾಡುತ್ತಾರೆ, ಅವರ ಮೇಲೆ ಹಲ್ಲೆಯನ್ನು ಮಾಡುತ್ತಾರೆ. ಈ ರೀತಿ ವಿನಾಶದ ಸಮಯದಲ್ಲಿ ಬಹಳಷ್ಟು ಜನರನ್ನು ಸಾಯಿಸಿ ಬಹಳಷ್ಟು ಲೂಟಿಯನ್ನು ಮಾಡಿಕೊಂಡು ಹೋಗುತ್ತಾರೆ. ಶ್ರೀಮಂತರ ಬಳಿ ಇರುವ ವಸ್ತುವನ್ನು ತೆಗೆದುಕೊಳ್ಳಲು ಬಡವರು ಅವರ ಮನೆಯನ್ನು ಲೂಟಿ ಮಾಡುತ್ತಾರೆ, ಶ್ರೀಮಂತರಿಗೆ ಹೊಡೆಯುತ್ತಾರೆ, ಅವರನ್ನು ಸಾಯಿಸುತ್ತಾರೆ, ಕೊಲೆ ಮಾಡುತ್ತಾರೆ. ಈ ರೀತಿ ಅವರ ಬಳಿ ಇರುವ ವಸ್ತುವನ್ನು ತೆಗೆದುಕೊಂಡು ಹೋಗುತ್ತಾರೆ. ಅಂತಹ ಸಮಯದಲ್ಲಿ ಜಗತ್ತಿನ ಪರಿಸ್ಥಿತಿ ಹೇಗಿರಬಹುದು ಎಂದು ನೀವು ವಿಚಾರ ಮಾಡಿದ್ದೀರಾ? ಇಂದು ಎಲ್ಲ ಕಾರ್ಯಗಳೂ ಕೂಡ ಕರೆಂಟ್ನ ಮೇಲೆ ಡಿಪೆಂಡ್ ಆಗಿದೆ. ಎಲ್ಲರೂ ಇಂದು ಕರೆಂಟ್ಗೆ ಬಹಳಷ್ಟು ಅವಲಂಬಿಸಿದ್ದಾರೆ. ಒಂದು ಇಂತಹ ದಿನ ಬರುತ್ತದೆ, ಇಡೀ ಜಗತ್ತಿನಲ್ಲೇ ಕರೆಂಟ್ ಬಂದಾಗಿ ಬಿಡುತ್ತದೆ. ಆ ಸಮಯದಲ್ಲಿ ಜಗತ್ತಿನಲ್ಲಿ ಎಷ್ಟೊಂದು ಹಾಹಾಕಾರ ಆಗುತ್ತದೆ. ಪರಮಾತ್ಮ ತಂದೆ ಹೇಳುತ್ತಾರೆ, ರಕ್ತದ ನದಿ ಹರಿಯುತ್ತದೆ. ರಕ್ತದ ನದಿ ಹರಿಯುವ ಆಟವನ್ನು ನೀವು ನೋಡುತ್ತೀರಾ. ಆ ಸಮಯದಲ್ಲಿ ಯಾವ ರೂಪದಿಂದ ನಿಮ್ಮ ಪರೀಕ್ಷೆ ನಡೆಯುತ್ತದೆ? ಭಯದ ರೂಪದಲ್ಲಿ, ಅಸುರಕ್ಷತೆಯ ರೂಪದಲ್ಲಿ ನಿಮ್ಮ ಪರೀಕ್ಷೆ ನಡೆಯುತ್ತದೆ. ಅಂತಿಮ ವಿನಾಶದ ಸಮಯದಲ್ಲಿ ಮೂರು ರೂಪದ ಪ್ರಶ್ನಾ ಪತ್ರಿಕೆ ನಿಮ್ಮ ಸಮ್ಮುಖದಲ್ಲಿ ಇರುತ್ತದೆ. ವಿನಾಶದ ಸಮಯದಲ್ಲಿ ಜನ ಅಳುತ್ತಿರುತ್ತಾರೆ, ಕೂಗುತ್ತಿರುತ್ತಾರೆ, ಒಬ್ಬರು ಇನ್ನೊಬ್ಬರನ್ನು ಸಾಯಿಸುತ್ತಿರುತ್ತಾರೆ, ಲೂಟಿ ಮಾಡುತ್ತಿರುತ್ತಾರೆ. ಅಂತಹ ಸಮಯದಲ್ಲಿ ನೀವು ಮನಸ್ಸನ್ನು ಏಕಾಗ್ರವಾಗಿ ಇಟ್ಟುಕೊಳ್ಳಬೇಕು. ಆ ಸಮಯದಲ್ಲಿ ನಿಮ್ಮ ಮನಸ್ಸು ಸ್ಥಿರವಾಗಿರಬೇಕು. ನೀವು ಯೋಗಯುಕ್ತರಾಗಿರಬೇಕು, ವಿದೇಹಿ ಸ್ಥಿತಿಯಲ್ಲಿರಬೇಕು. ಆನಂದದ ಸ್ಥಿತಿಯಲ್ಲಿ ನೀವು ಆಗ ಸ್ಥಿತ ಆಗಿರಬೇಕು. ಇದು ಯಾವಾಗ ಸಾಧ್ಯ ಅಂದರೆ, ಯಾವಾಗ ಬಹಳ ಸಮಯದಿಂದ ನೀವು ವಿದೇಹಿ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಮಾಡುತ್ತೀರೋ, ಬಹಳ ಸಮಯದಿಂದ ಮನಸ್ಸನ್ನು ಏಕಾಗ್ರವಾಗಿಟ್ಟುಕೊಳ್ಳುವ ಅಭ್ಯಾಸವನ್ನು ಮಾಡುತ್ತೀರೋ, ಆಗ ಮಾತ್ರ ಅಂತಿಮ ಸಮಯದಲ್ಲಿ ಈ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಲು ಸಾಧ್ಯ.
ಅಂತಿಮ ಸಮಯದಲ್ಲಿ ನಮ್ಮ ಸ್ಥಿತಿ ಹೇಗಿರುತ್ತದೆಯೋ ನಾವು ಅಂಥದ್ದೇ ಗತಿಯನ್ನು ಪಡೆದುಕೊಳ್ಳುತ್ತೇವೆ. ನಮ್ಮ ಭವಿಷ್ಯ ನಮ್ಮ ಅಂತಿಮ ಸಮಯದ ಮೇಲೆ ಡಿಪೆಂಡ್ ಆಗಿರುತ್ತದೆ. ಆದ್ದರಿಂದ ಅಂತಿಮ ವಿನಾಶದ ಸಮಯದಲ್ಲಿ ಒಂದು ವೇಳೆ ನಾವು ನಮ್ಮ ಸ್ಥಿತಿಯನ್ನು ಶ್ರೇಷ್ಠವಾಗಿಟ್ಟುಕೊಳ್ಳಬೇಕು ಅಂದರೆ ಪರಮಾತ್ಮ ತಂದೆಗೆ ಹೇಳಬೇಕು, ಬಾಬಾ ನಾನಂತೂ ನಿಮ್ಮ ಮಡಿಲಿನಲ್ಲಿ ಇದ್ದೇನೆ, ಈ ದೇಹ ನಿಮ್ಮ ಉಡುಗೊರೆ ಆಗಿದೆ, ನಾನು ನಿಮ್ಮ ಬಳಿ ಬರುತ್ತಾ ಇದ್ದೇನೆ. ಹೊರಗಡೆ ಏನೆಲ್ಲ ಭಯಾನಕ ದೃಶ್ಯ ನಡೆಯುತ್ತಾ ಇದೆ, ಆ ದೃಶ್ಯವನ್ನು ನೋಡುತ್ತಿದ್ದರೂ ಕೂಡ ಕೇಳುತ್ತಿದ್ದರೂ ಕೂಡ ನಾವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಮಗ್ನರಾಗಿರಬೇಕು. ಈ ಸ್ಥಿತಿಯಲ್ಲಿ ಸ್ಥಿತ ಆಗಿ ನಾವು ನಮ್ಮ ಶರೀರವನ್ನು ಬಿಡಬೇಕು. ಆಗ ನಾವು ಶ್ರೇಷ್ಠ ಗತಿಯನ್ನು ಹೊಂದಲು ಸಾಧ್ಯ ಮತ್ತು ಶ್ರೇಷ್ಠ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ಹೇಳಿದ್ದಾರೆ, ವಿನಾಶದ ಸಮಯದಲ್ಲಿ ಪಂಚವಿಕಾರ ಮತ್ತು ಪಂಚತತ್ವ ಎರಡೂ ಒಟ್ಟಿಗೆ ದಾಳಿ ಮಾಡುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಕೂಡ ಬಹಳಷ್ಟು ಕಾಟ ಕೊಡುತ್ತದೆ. ಇವೆಲ್ಲವೂ ಬಹಳ ಭಯಾನಕ ರೂಪದಲ್ಲಿ ಸಮ್ಮುಖಕ್ಕೆ ಬರುತ್ತದೆ. ಅಂತಿಮ ಸಮಯದಲ್ಲಿ ಈ ಪಂಚವಿಕಾರಗಳು ನಿಮ್ಮ ಮನಸ್ಸಿನಲ್ಲೂ ಬರಲು ಪ್ರಯತ್ನ ಪಡುತ್ತದೆ ಮತ್ತು ಅನ್ಯರ ಮನಸ್ಸಿನಲ್ಲೂ ಕೂಡ ಈ ಪಂಚವಿಕಾರಗಳು ಪ್ರವೇಶ ಮಾಡುತ್ತದೆ. ಯಾರು ಈಗ ಕಾಮವಿಕಾರದಲ್ಲಿ ಸಂಪೂರ್ಣ ವಿಜಯವನ್ನು ಪಡೆದುಕೊಂಡು ಕಾಮವಿಕಾರದಲ್ಲಿ ಝೀರೋ ಲೆವೆಲ್ನಲ್ಲಿ ಇದ್ದಾರೋ ಅಂಥವರಲ್ಲೂ ಕೂಡ ಕಾಮವಿಕಾರ ಪ್ರವೇಶ ಮಾಡಲು ಪ್ರಯತ್ನ ಪಡುತ್ತದೆ. ಆ ಸಮಯದಲ್ಲಿ ಪೊಲೀಸ್ ಇರುವುದಿಲ್ಲ, ಸರ್ಕಾರ ಇರುವುದಿಲ್ಲ, ನಿಮ್ಮನ್ನು ರಕ್ಷಣೆ ಮಾಡಲು ಯಾರೂ ಇರುವುದಿಲ್ಲ. ಆ ಸಮಯದಲ್ಲಿ ವಿಕಾರ ಭಯಾನಕ ರೂಪದಲ್ಲಿ ಸಮ್ಮುಖಕ್ಕೆ ಬರುತ್ತದೆ. ಇದು ಅಂತಿಮ ಸಮಯದ ದೃಶ್ಯ ಆಗಿದೆ. ಇದರ ಜೊತೆ ಜೊತೆಗೆ ಅಸುರಿ ಶಕ್ತಿಗಳೂ ಕೂಡ ನಿಮ್ಮ ಸಮ್ಮುಖಕ್ಕೆ ಬರುತ್ತದೆ. ಇದು ಅಂತಿಮ ಸಮಯದ ದೃಶ್ಯ. ಇದರ ನಂತರ ಎಲ್ಲ ಅಸುರಿ ಶಕ್ತಿ ಸಮಾಪ್ತಿಯಾಗಿ ಬಿಡುತ್ತದೆ. ಆದರೆ ವಿನಾಶದ ಸಮಯದಲ್ಲಿ ಎಲ್ಲ ವಿಕಾರಗಳು ಮತ್ತು ವಿಕಾರಿ ವ್ಯಕ್ತಿಗಳು ನಿಮಗೆ ಬಹಳಷ್ಟು ಕಾಟ ಕೊಡುತ್ತಾರೆ, ನಿಮ್ಮ ಹಿಂದೆ ಬರುತ್ತಾರೆ. ಆ ಸಮಯದಲ್ಲಿ ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು, ಪರಮಾತ್ಮ ಅಭಿಮಾನಿಗಳಾಗಿರಬೇಕು. ಆಗ ನೀವು ಅವರಿಗೆ ಕೇವಲ ಜ್ಯೋತಿ ರೂಪದಲ್ಲಿ ಕಾಣಿಸುತ್ತೀರಾ, ದೇವತಾ ರೂಪದಲ್ಲಿ ಕಾಣಿಸುತ್ತೀರಾ, ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಕಾಣಿಸುತ್ತೀರಾ. ಆಗ ಅವರು ನಿಮ್ಮ ಮೇಲೆ ದಾಳಿಯನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ನಿಮ್ಮ ದೇವತಾ ಸ್ವರೂಪವನ್ನು ನೋಡಿ ಅವರು ಓಡಿ ಹೋಗುತ್ತಾರೆ. ಭಕ್ತಿ ಭಾವನೆಯಿಂದ ನಿಮಗೆ ನಮಸ್ಕಾರ ಮಾಡುತ್ತಾರೆ. ಯಾವಾಗ ನೀವು ಯೋಗದ ಮೂಲಕ ಇಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ನೀವು ಪಾಸ್ ಆಗುತ್ತೀರಾ. ಯೋಗಯುಕ್ತ ಸ್ಥಿತಿಯಲ್ಲಿರಬೇಕು, ಶಕ್ತಿಶಾಲಿ ಸ್ಥಿತಿಯಲ್ಲಿರಬೇಕು, ಆಗ ಮಾತ್ರ ಪಾಸಾಗಲು ಸಾಧ್ಯ. ಆ ಸಮಯದಲ್ಲಿ ನಾವು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತ ಆಗದೇ ಇದ್ದರೆ, ಯೋಗಯುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗದೇ ಇದ್ದರೆ ನಾವು ಪಾಸಾಗಲು ಸಾಧ್ಯ ಇಲ್ಲ. ಆ ಸಮಯದಲ್ಲಿ ಪೊಲೀಸರು ನಮಗೆ ಸಹಯೋಗ ಕೊಡುವುದಿಲ್ಲ, ಅಕ್ಕಪಕ್ಕದ ಮನೆಯವರೂ ಕೂಡ ಸಹಯೋಗ ಕೊಡುವುದಿಲ್ಲ. ಆ ಸಮಯದಲ್ಲಿ ನಮ್ಮ ಯೋಗದ ಶಕ್ತಿ ಮಾತ್ರ ನಮಗೆ ಸಹಯೋಗವನ್ನು ನೀಡುತ್ತದೆ.
ಇದು ವಿನಾಶದ ಒಂದು ಸ್ವರೂಪ ಆಗಿದೆ. ಇನ್ನು ವಿನಾಶದ ಇನ್ನೊಂದು ಸ್ವರೂಪ ಅಂದರೆ ಪ್ರಾಕೃತಿಕ ವಿಕೋಪ. ಒಂದು ಕಡೆ ನೆರೆಹಾವಳಿ ಬರುತ್ತದೆ, ಇನ್ನೊಂದು ಕಡೆ ಭೂಕಂಪ ಆಗುತ್ತದೆ. ಅದೇ ಸಮಯದಲ್ಲಿ ನೀರಿನಿಂದ ಅನೇಕ ಪ್ರಾಣಿಗಳು ಹೊರಗಡೆ ಬರುತ್ತದೆ. ಹಾವುಗಳು ಬರುತ್ತದೆ, ಚೇಳುಗಳು ಬರುತ್ತದೆ, ಇದೆಲ್ಲ ನೀರಿನಿಂದ ಹೊರಗಡೆ ಬರುತ್ತದೆ. ನೀವು ಮನೆಯಿಂದ ಆ ಸಮಯದಲ್ಲಿ ಹೊರಗೆ ಕಾಲಿಡಲು ಸಾಧ್ಯ ಆಗುವುದಿಲ್ಲ. ಆ ಸಮಯದಲ್ಲಿ ನೀವು ಕೇವಲ ಯೋಗದಲ್ಲಿ ಇರಬೇಕು, ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುತ್ತಿರಬೇಕು. ಆಗ ಆ ಪ್ರಾಣಿಗಳೂ ಕೂಡ ನಿಮಗೆ ಹಾನಿಯನ್ನು ಮಾಡುವುದಿಲ್ಲ. ಅದಕ್ಕೋಸ್ಕರ ಪರಮಾತ್ಮ ತಂದೆ ಹೇಳುತ್ತಾರೆ, ಮಕ್ಕಳೇ ಸೂಕ್ಷ್ಮ ದೇವತೆ ಆಗಿ, ಅಶರೀರಿ ಆಗಿ, ಆತ್ಮ ಅಭಿಮಾನಿ ಆಗಿ. ಒಂದು ವೇಳೆ ಈಗಿನಿಂದ ನಾವು ತಯಾರಾದರೆ ಅಂತಿಮ ಪರೀಕ್ಷಾ ಪೇಪರನ್ನು ಎದುರಿಸಲು ಸಾಧ್ಯ ಆಗುತ್ತದೆ. ಆ ಪರೀಕ್ಷಾ ಪೇಪರ್ನಲ್ಲಿ ಪಾಸಾಗಲು ಸಾಧ್ಯ ಆಗುತ್ತದೆ. ಬ್ರಹ್ಮ ತಂದೆಯ ಸಮಾನ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ಈಗ ನಾವು ಪಾಸಾಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಈ 8 ಮಾತನ್ನು ನಮ್ಮ ಜೀವನದಲ್ಲಿ ನಾವೀಗ ಧಾರಣೆ ಮಾಡಿಕೊಳ್ಳಬೇಕು. ಒಂದನೆಯದಾಗಿ ಬ್ರಹ್ಮ ತಂದೆಯಂತೆ ನಾವು ಸಾಧಾರಣ ಸ್ಥಿತಿಯಲ್ಲಿ ಇರಬೇಕು. ಎರಡನೆಯದಾಗಿ ಎಲ್ಲರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಮೂರನೆಯದಾಗಿ ಎಲ್ಲರ ಬಗ್ಗೆ ಶುಭ ಭಾವನೆ, ಶುಭಕಾಮನೆಯನ್ನು ಇಟ್ಟುಕೊಳ್ಳಬೇಕು. ಇನ್ನು ನಾಲ್ಕನೆಯದಾಗಿ ಯಾರ ಜೊತೆಗೂ ಸಂಬಂಧವನ್ನು ಕೆಡಿಸಿಕೊಳ್ಳಬಾರದು. ಐದನೆಯದಾಗಿ ಪ್ರತಿದಿನ ನಮ್ಮನ್ನು ನಾವು ಚೆಕ್ ಮಾಡಿಕೊಳ್ಳಬೇಕು. ಆರನೆಯ ಮಾತು ಅಂದರೆ ಪರಮಾತ್ಮ ತಂದೆಗೆ ಆಜ್ಞಾಕಾರಿಗಳಾಗಬೇಕು. ಏಳನೆಯ ಮಾತು ಅಂದರೆ ನಾವೀಗ ಝೀರೋ ಆಗಬೇಕು, ಆತ್ಮ ಬಿಂದು ಆಗಬೇಕು, ಆಗ ಹೀರೋ ಆಗಲು ಸಾಧ್ಯ. ಇನ್ನು ಎಂಟನೇ ಮಾತು ಅಂದರೆ ಎಲ್ಲರ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗಬೇಕು. ಆಗ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಆಗುತ್ತೇವೆ. ಅಂತಿಮ ವಿನಾಶದ ಸಮಯದಲ್ಲಿ ಸಂಪೂರ್ಣ ಪಾಸ್ ಆಗುತ್ತೇವೆ. ಒಳ್ಳೆಯದು. ಓಂ ಶಾಂತಿ.